Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs twenty-six verse two. Curses cannot hurt you unless you deserve them. ಜ್ಞಾನೋಕ್ತಿಗಳು ಇಪ್ಪತ್ತಾರು ಎರಡನೇ ವಚನ. ನಿಮಿತ್ತವಿಲ್ಲದೆ ಕೊಟ್ಟ ಶಾಪವು ಎರಗಿ ನಿಲ್ಲದು. ಹೌದು, ಆ ಶಾಪ ನಮ್ಮ ಮೇಲೆ ಬರಬೇಕಾದರೂ ಅದಕ್ಕೊಂದು ಕಾರಣವಿರಬೇಕು. ಕಾರಣವಿಲ್ಲದೆ ಕೊಟ್ಟಿರುವಂಥ ಶಾಪವು ನಮ್ಮ ಮೇಲೆ ಕಾರ್ಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ. ಅರಣ್ಯಕಾಂಡ ಇಪ್ಪತ್ಮೂರು ಎಂಟನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಬಾಲಾಕನು ಬಿಳಾಮನಿಗೆ ಇಸ್ರಾಯೇಲರನ್ನು ಶಪಿಸುವುದಕ್ಕಾಗಿ ಕರೆಸಿದ್ದಾನೆ. ಆಗ ಆ ಬಿಳಾಮನು ಈ ರೀತಿ ಹೇಳ್ತಾ ಇದ್ದಾನೆ, ನಾನು ಅವರನ್ನು ಏನೆಂದು ಶಪಿಸಲಿ, ದೇವರು ಶಪಿಸಲಿಲ್ಲವಲ್ಲ ಎಂಬುದಾಗಿ. ಹೌದು, ದೇವರು ಶಪಿಸಿದರೆ ಮಾತ್ರ ಇವನು ಅಲ್ಲಿ ಶಾಪ ಹಾಕಲಿಕ್ಕೆ ಬರ್ತದೆ. ಆಗ ಆ ಶಾಪ ಅಲ್ಲಿ ಕಾರ್ಯ ಮಾಡುತ್ತದೆ. ಮತ್ತೆ ಮುಂದುವರೆದು ಈ ರೀತಿ ಹೇಳ್ತಾನೆ, ಏನೆಂದು ಆಕ್ರೋಶಿಸಲಿ, ಯೆಹೋವನು ಆಕ್ರೋಶಿಸಲಿಲ್ಲವಲ್ಲ ಎಂಬುದಾಗಿ. ಹೌದು, ದೇವರ ಸಿಟ್ಟೇ ಇವರ ಮೇಲೆ ಇಲ್ಲ. ನಾನು ಯಾವ ರೀತಿ ಶಾಪ ಹಾಕಿದ್ರು ಕೂಡ ಆ ಶಾಪ ಇವರ ಮೇಲೆ ಎರಗಿ ನಿಲ್ಲದು ಎನ್ನುವ ವಾಕ್ಯವನ್ನ ಅಲ್ಲಿ ಅವನು ಹೇಳುತ್ತಾ ಇದ್ದಾನೆ ಪ್ರಿಯರೇ. ಧರ್ಮೋಪದೇಶ ಕಾಂಡ ಇಪ್ಪತ್ಮೂರು ಐದನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅಲ್ಲಿ ಬಾಲಾಕನು ಬಿಳಾಮನಿಗೆ ಇಸ್ರಾಯೇಲರನ್ನ ಶಪಿಸುವುದಕ್ಕಾಗಿ ಕರೆದಿದ್ದನು. ಆದರೆ ದೇವರು ಅದಕ್ಕೆ ಸಮ್ಮತಿಸದೆ ಬಿಳಾಮನ ಮೂಲಕವಾಗಿ ದೇವರು ಆಶೀರ್ವಾದವನ್ನೇ ನುಡಿಸಿದರು. ಹೌದು ನನ್ನ ಪ್ರಿಯ ದೇವಜನರೇ, ಇಂದು ನಿನ್ನ ಜೀವಿತದಲ್ಲಿ ಅನೇಕರು ನಿನ್ನ ಮೇಲೆ ಶಾಪ ಹಾಕುತ್ತಾ ಇರಬಹುದು, ನಿನ್ನ ಜೀವಿತದಲ್ಲಿ ಕೆಟ್ಟದು ಆಗಬೇಕೆಂಬುದಾಗಿ ಬಯಸುತ್ತಾ ಇರಬಹುದು. ಆದರೆ ದೇವರು ಅದಕ್ಕೆ ಸಮ್ಮತಿಸುವುದಿಲ್ಲ. ದೇವರು ಆ ಶಾಪಕ್ಕೆ ಬದಲಾಗಿ ನಿನ್ನ ಜೀವಿತದಲ್ಲಿ ಆಶೀರ್ವಾದವನ್ನೇ ಕೊಡುವಂತವರಾಗಿದ್ದಾರೆ. ಆದರೆ ನೀನು ಒಂದು ಕಾರ್ಯ ಮಾಡಬೇಕು, ನೀನು ದೇವರನ್ನು ದೃಷ್ಟಿಸಬೇಕು, ನೀನು ದೇವರ ಬಳಿ ಬರಬೇಕು. ದೇವರಲ್ಲಿ ಬಂದು ಪ್ರಾರ್ಥನೆ ಮಾಡುವಾಗ ದೇವರು ಆ ಶಾಪವನ್ನು ಆಶೀರ್ವಾದವನ್ನಾಗಿ ಬದಲಾಯಿಸುತ್ತಾರೆ. ಹೌದು, ನಮ್ಮ ದೇವರಿಗೆ ಶಾಪವನ್ನ ಆಶೀರ್ವಾದವನ್ನಾಗಿ ಮಾಡಲಿಕ್ಕೆ ಶಕ್ತಿ ಇದೆ. ನೀನು ಇಂದೇ ಆತನ ಬಳಿಗೆ ಬಾ. ಎರಡನೇ ಸಮುವೇಲ ಹದಿನಾರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ನೋಡ್ತೇವೆ, ಅಲ್ಲಿ ದಾವೀದನು ಈ ರೀತಿ ಹೇಳ್ತಾ ಇದ್ದಾನೆ, ಒಂದು ವೇಳೆ ಯೆಹೋವನು ನನ್ನ ಕಷ್ಟವನ್ನು ನೋಡಿ ಈ ಹೊತ್ತಿನ ಶಾಪಕ್ಕೆ ಬದಲಾಗಿ ನನಗೆ ಶುಭವನ್ನು ಅನುಗ್ರಹಿಸಾನು ಎಂಬುದಾಗಿ. ಹೌದು, ಇವತ್ತು ನೀನು ಕಷ್ಟಪಡುತ್ತಾ ಇರಬಹುದು, ನೀನು ರೋಗದಲ್ಲಿರಬಹುದು, ವಿನಾಕಾರಣವಾಗಿ ಶಾಪಕ್ಕೆ ಗುರಿಯಾಗಿರಬಹುದು. ಆದರೆ ದೇವರು ಆ ಶಾಪಕ್ಕೆ ಬದಲಾಗಿ ನಿನ್ನ ಜೀವಿತದಲ್ಲಿ ಶುಭವನ್ನು ಅನುಗ್ರಹಿಸುತ್ತಾರೆ. ಈ ಲೋಕದಲ್ಲಿ ಅನೇಕ ಶಕ್ತಿಗಳುಂಟು. ಕೆಲವು ಶಕ್ತಿಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ, ದೃಶ್ಯವಾದ ಶಕ್ತಿಗಳುಂಟು. ಕೆಲವು ಶಕ್ತಿಗಳು ಅದೃಶ್ಯವಾದ ಶಕ್ತಿಗಳು, ನಮ್ಮ ಕಣ್ಣಿಂದ ನೋಡಲಿಕ್ಕೆ ಆಗದಂತಹ ಶಕ್ತಿಗಳಿವೆ. ಗುಡುಗು ಮಿಂಚು ಇದೆ, ಅದಕ್ಕೆ ಒಂದು ತರವಾದ ಶಕ್ತಿ ಇದೆ. ವಿದ್ಯುತ್ ಇದೆ, ಅದಕ್ಕೆ ಒಂದು ತರವಾದ ಶಕ್ತಿ ಇದೆ. ಸಮುದ್ರದ ಅಲೆಗಳು ಬರ್ತವೆ ಅಂದರೆ ಅವಕ್ಕೂ ಒಂದು ತರವಾದ ಶಕ್ತಿ ಇದೆ. ಇವೆಲ್ಲವೂ ನಮ್ಮ ಕಣ್ಣಿಗೆ ಕಾಣುವಂತಹ ಶಕ್ತಿಗಳು. ಆದರೆ ಕಣ್ಣಿಗೆ ಕಾಣದಂತಹ ಶಕ್ತಿಗಳು, ಅದೃಶ್ಯವಾದ ಶಕ್ತಿಗಳು ಇವೆ ಅಂದರೆ ಅದರಲ್ಲಿ ಶಾಪ ಕೂಡ ಒಂದಾಗಿದೆ ಪ್ರಿಯರೇ. ಈ ಶಾಪವು ನಮ್ಮ ಕಣ್ಣಿಗೆ ಕಾಣದಂತೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ಈ ಶಾಪ ನಮ್ಮ ಜೀವಿತದಲ್ಲಿ ಬರುವಾಗ ಇದ್ದಕ್ಕಿದ್ದಂತೆ ನಮ್ಮ ಮನೆಯಲ್ಲಿ ವಿಪತ್ತುಗಳು ಉಂಟಾಗುತ್ತವೆ, ರೋಗಗಳು ಬರುತ್ತವೆ, ಕಾಯಿಲೆಗಳು ಬರುತ್ತವೆ, ಅಕಾಲಿಕ ಮರಣಗಳು ಸಂಭವಿಸುತ್ತವೆ, ನಮ್ಮ ಮಕ್ಕಳ ಭವಿಷ್ಯ ಬಾಧಿಸಲ್ಪಡುತ್ತದೆ. ಈ ರೀತಿ ನಮ್ಮ ಕುಟುಂಬದಲ್ಲಿ ಶತ್ರುಗಳ ಹೋರಾಟವು ಹೆಚ್ಚುವಾಗ ಆ ನಮ್ಮ ಕುಟುಂಬಕ್ಕೆ, ನಮ್ಮ ಜೀವಿತಕ್ಕೆ ಶಾಪ ಆವರಿಸಿಕೊಂಡಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳುತ್ತೇವೆ. ಆ ಶಾಪ ನಮಗೆ ಯಾಕೆ ಬರುತ್ತದೆ ಅಂದರೆ, ನಾವು ಒಂದು ವೇಳೆ ಧರ್ಮಶಾಸ್ತ್ರವನ್ನು ಮೀರಿದರೆ, ದೇವರ ವಾಕ್ಯವನ್ನು ಮೀರಿದರೆ, ದೇವರ ಕಟ್ಟಳೆಗಳನ್ನು ಮೀರಿದರೆ ನಮ್ಮ ಜೀವಿತದಲ್ಲಿ ಶಾಪ ಬರುವಂಥದ್ದುಂಟು ಪ್ರಿಯರೇ. ಆದರೆ ನಮ್ಮ ಯೇಸು ಸ್ವಾಮಿ ಆ ಶಾಪವನ್ನು ಆಶೀರ್ವಾದವಾಗಿ ಬದಲಾಯಿಸುತ್ತಾರೆ. ವಿನಾಕಾರಣವಾಗಿ ಯಾವ ಶಾಪವೂ ಕೂಡ ನಮ್ಮ ಮೇಲೆ ನಿಲ್ಲದಂತೆ ದೇವರು ಕಾರ್ಯ ಮಾಡುತ್ತಾರೆ. ನಿಷ್ಕಾರಣವಾಗಿ ಹೇಳುವಂತಹ ಶಾಪವು ನಮ್ಮ ಮೇಲೆ ನೆಲೆಸುವುದಿಲ್ಲ. ಮರಕ್ಕೆ ತೂಗು ಹಾಕಲ್ಪಟ್ಟ ಪ್ರತಿಯೊಬ್ಬನು ಶಾಪಗ್ರಸ್ತನು ಎಂಬುದಾಗಿ ಗಲಾತ್ಯ ಮೂರು ಹದಿನಾಲ್ಕರಲ್ಲಿ ನಾವು ನೋಡ್ತೇವೆ. ಹೌದು, ನಮ್ಮ ಮೇಲೆ ಬಂದಿರುವ ಈ ಶಾಪವನ್ನು ಪರಿಹರಿಸುವುದಕ್ಕಾಗಿಯೇ ನಮ್ಮ ಯೇಸು ಸ್ವಾಮಿ ಶಿಲುಬೆ ಮೇಲೆ ಮರಕ್ಕೆ ತೂಗು ಹಾಕಲ್ಪಟ್ಟಿದ್ದಾರೆ. ಶಿಲುಬೆ ಮೇಲೆ ಮರಕ್ಕೆ ತೂಗು ಹಾಕಲ್ಪಟ್ಟು ನಮ್ಮ ಸ್ವಾಮಿ ನಮ್ಮ ಮೇಲೆ ಇರುವ ಶಾಪವನ್ನ ನೀಗಿಸಿದ್ದಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದೇ ನೀವು ಕರ್ತನ ಬಳಿಗೆ ಬನ್ನಿರಿ, ಮೊಣಕಾಲೂರಿ ದೇವರಿಗೆ ಪ್ರಾರ್ಥನೆ ಮಾಡಿರಿ. ನನ್ನ ಮೇಲಿರುವ ಈ ಶಾಪವನ್ನು ಹೋಗಲಾಡಿಸು ಎಂಬುದಾಗಿ ನೀವು ದೇವರ ಬಳಿ ಬಂದು ಪ್ರಾರ್ಥನೆ ಮಾಡಿರಿ. ಆಗ ಆ ಶಾಪವು ನಿಮ್ಮ ಜೀವಿತದಲ್ಲಿ ಶುಭವಾಗುವಂತೆ, ಆಶೀರ್ವಾದಕರವಾಗುವಂತೆ ದೇವರು ಸಹಾಯ ಮಾಡುತ್ತಾರೆ. ಪ್ರಾರ್ಥಿಸಿರಿ, ಜಯ ಹೊಂದಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇನೆ ಸ್ವಾಮಿ. ಇಂದು ಅನೇಕ ಜನರು ಶಾಪಕ್ಕೆ ತುತ್ತಾಗಿ ತಮ್ಮ ಜೀವನದಲ್ಲಿ ತೊಂದರೆಗಳನ್ನ, ಕಷ್ಟಗಳನ್ನ, ಅನಾರೋಗ್ಯತೆಯನ್ನ ಅನುಭವಿಸ್ತಾ ಇದ್ದಾರೆ ಕರ್ತನೆ. ಆ ಎಲ್ಲ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ತೇನಪ್ಪ. ಅವರಿಗಾಗಿಯೇ, ನಮಗಾಗಿಯೇ ನೀನು ಶಿಲ್ಬೆ ಮೇಲೆ ಮರಕ್ಕೆ ತೂಗು ಹಾಕಲ್ಪಟ್ಟು ನಮ್ಮ ಶಾಪವನ್ನು ನೀವು ಹೊತ್ತುಕೊಂಡಿದ್ದೀರಪ್ಪ, ನಮ್ಮ ಶಾಪವನ್ನು ನೀವು ನೀಗಿಸಿದ್ದೀರಿ ಸ್ವಾಮಿ. ಅದಕ್ಕಾಗಿ ಸ್ತೋತ್ರಪ್ಪ. ಇವರೆಲ್ಲರ ಜೀವಿತದಲ್ಲಿರುವ ಈ ಶಾಪವನ್ನ ಹೋಗಲಾಡಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.